ಎಲ್ಲರಿಗೂ ನಮಸ್ಕಾರ. ಅಣ್ಣ ನೀ ನನ್ನ ತವರಿನ ಬಣ್ಣ ಕಣಣ್ಣ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಅಣ್ಣ ನೀ ನನ್ನ ತವರಿನ ಬಣ್ಣ ಕಣಣ್ಣ, ಅಣ್ಣ ನೀ ನನ್ನ ತವರಿನ ಬಣ್ಣ ಕಣಣ್ಣ, ಅಣ್ಣ ನಿನ್ನ ಬಣ್ಣ ನನ್ನ ಬಣ್ಣ ಒಂದೇ ಕಣಣ್ಣ, ಅಣ್ಣ ನಿನ್ನ ಬಣ್ಣ ನನ್ನ ಬಣ್ಣ ಒಂದೇ ಕಣಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣ ನಾವು ಹುಟ್ಟಿದ ಒಂದೇ ಒಡಲೋಳು ಹರಳಿ ಬಂತಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣ ಒಂದೇ ಒಡಲೋಳು ಹುಟ್ಟಿ ಬಂತಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣ ನಾವು ಹುಟ್ಟಿದ ಒಂದೇ ಒಡಲೋಳು ಅರಳಿ ಬಂತಣ್ಣ. ಅಣ್ಣ ಒಡಲೋಳು ಬೆರೆತ ನಮ್ಮಿಬ್ಬರ ಬಣ್ಣವ ಬದಲಿಸೋರ್ಯಾರಣ್ಣ. ಅಣ್ಣ ಒಡಲೋಳು ಬೆರೆತ ನಮ್ಮಿಬ್ಬರ ಬಣ್ಣವ ಬದಲಿಸೋರ್ಯಾರಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣ ಎಂದೆಂದು ಬದಲಾಗದಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣ ಎಂದೆಂದು ಬದಲಾಗದಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣನ ಒಳಿದೋಗವರೆದು ಉಳಿಯುವುದು ಅಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣನ ಒಳಿದೋಗವರೆಗೂ ಉಳಿಯುವುದು ಅಣ್ಣ. ಅಣ್ಣ ಈ ಬಣ್ಣ ಹರಳಿಸಿತು ನೋಡು ನಮ್ಮಿಬ್ಬರ ಋಣದ ಸಂಬಂಧದ ಬಣ್ಣವ ಅಣ್ಣ. ಅಣ್ಣ ಈ ಬಣ್ಣ ಹರಳಿಸಿತು ನೋಡೋ ನಮ್ಮಿಬ್ಬರ ಋಣದ ಸಂಬಂಧದ ಬಣ್ಣವ ಅಣ್ಣ. ಅಣ್ಣ ಈ ಋಣದ ಸಂಬಂಧದ ಬಣ್ಣ ಉಳಿಯೋಲೋ ಅಳಿದೋಗದೆ ನಮ್ಮಿಬ್ಬರ ನಡುವೆ ಎಂದೆಂದು ಅಣ್ಣ. ಅಣ್ಣ ಈ ಋಣದ ಸಂಬಂಧದ ಬಣ್ಣ ಉಳಿಯಲು ಅಳಿದೋಗದೆ ನಮ್ಮಿಬ್ಬರ ನಡುವೆ ಎಂದೆಂದು ಅಣ್ಣ. ಅಣ್ಣ ಈ ಋಣದ ಸಂಬಂಧವೇ ಏಳೇಳು ಜನ್ಮಗಳ ಅನುಬಂಧದ ಸಂಬಂಧವು ಅಣ್ಣ.
ಅಣ್ಣ ಈ ಋಣದ ಸಂಬಂಧವೇ ಏಳೇಳು ಜನ್ಮಗಳ ಅನುಬಂಧದ ಸಂಬಂಧವು ಅಣ್ಣ. ಅಣ್ಣ ಈ ಋಣದ ಸಂಬಂಧಗಳು ಅಳಿದೋದರು ಒಂದೇ ಒಡಲೋಳುಟ್ಟಿದ ಕರುಳು ಬಳ್ಳಿಯ ಋಣದ ಸಂಬಂಧಗಳು ಅಳಿದೋಗಲ್ಲವೋ ಏಳೇಳು ಜನ್ಮಕ್ಕೂ ನನ್ನಣ್ಣ. ಅಣ್ಣ ಒಂದೇ ಒಡಲೋಳು ಹುಟ್ಟಿದ ಈ ಕರುಳು ಬಳ್ಳಿಯ ಋಣದ ಸಂಬಂಧಗಳು ಅಳಿದೋಗದೆ ಉಳಿಯುವವೋ ಏಳೇಳು ಜನ್ಮಕ್ಕೂ ನನ್ನಣ್ಣ. ಅಣ್ಣ ನೀ ನನ್ನ ತವರಿನ ಬಣ್ಣ ಕಣಣ್ಣ, ಅಣ್ಣ ನಿನ್ನ ಬಣ್ಣ ನನ್ನ ಬಣ್ಣ ಒಂದೇ ಕಣಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣನ ಹುಟ್ಟಿದ ಒಂದೇ ಒಡಲೋಳು ಅರಳಿ ಬಂತಣ್ಣ. ಅಣ್ಣ ನಮ್ಮಿಬ್ಬರ ಬಣ್ಣನ ಹುಟ್ಟಿದ ಒಂದೇ ಒಡಲೋಳು ಅರಳಿ ಬಂತಣ್ಣ. ಅಣ್ಣ ನಿನ್ನ ತವರಿನ ಬಣ್ಣ ನೀನೇ ಕಣಣ್ಣ, ಅಣ್ಣ ನೀ ನನ್ನ ತವರಿನ ಬಣ್ಣ ನೀನೇ ಕಣಣ್ಣ.